ವಾ.
ಸರ್, ಇದೆ ಇದೆ.
ನೀವು ಮಾಡಿ. ಯಾಕೆ ರೆಫರ್ ಯಾಕೆ ಮಾಡ್ತೀರಿ? ಯಾಕ್ರಿ? ನೀವು ಮಾಡಬೇಕು. ಅವಕಾಶ ಇಲ್ಲ ಅಂದ್ರೆ ಬರೀ ಬರ್ದು ಕೊಡ್ರಿ, ನಾ ಮಾತಾಡ್ತೀನಿ ಕಮಿಷನರ್ ಪಾಂಡ್ಯವ್ರಿಗೆ ಈಗ ಹಚ್ತೀನಿ ಫೋನ್ ಮಾಡ ಕೇಳ, DDP ಅವ್ರಿಗೆ ಅವಕಾಶ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ನಮ್ದು ಅವಕಾಶ ಇದೆ, ನಮ್ಗೆ ಅವಕಾಶ ಇದೆ ಇದೆ ಇದೆ.
ಮೈತ್ರಿ ಯಾಕೆ ಮಾಡ್ಬೇಕಲ್ಲ ನೀವು? ಇಲ್ರಿ, ಮಕ್ಕಳು ರಸ್ತೆ ಬರ್ತಾ ಇದ್ದಾರೆ ದಿನ.
ಮಾಡ್ತೀವಿ ಸರ್. ಸರ್, ಈಗ ಸರ್ ಖಂಡಿತ ಸರ್.
ನನಗೆ ಇವ್ರು ಹುಣಸೂರ್ದ ದಿನ 100 ಜನ ಫೋನ್ ಮಾಡ್ತಾರೆ. ಯಾರಿಗೆ ಆನ್ಸರ್ ಮಾಡಲಿ ನಾನು?
ಈಗ ಒಂದು ಕೆಲಸ ಸರ್, ಈಗ ಏನಾಗಿದೆ, ಮೊನ್ನೆ ಅವರದ್ದೊಂದಾಯಿತು, ಒಂದು ನಿಮಿಷ ಮಾಡಿದ್ವಿ
ಅವರದ್ದಾಗಿ ತಕ್ಷಣವಾಗಿ ನೀವು ನೋಡ್ರಿ, ಒಂದು ಅವರದ್ ಮಾಡಿದ್ರೆ ಬಿಸಿ ಊಟದ ವಿಷಯದಲ್ಲಿ ಕೇಳಿ, ಬಿಸಿ ಊಟದ ವಿಷಯಕ್ಕೆ ಸಂಬಂಧಪಟ್ಟಂಗೆ ತಕ್ಷಣವಾಗಿ ಆಕ್ಷನ್ ಮಾಡಿದ್ರಿ.
ಸರ್. ಒಂದು ನಿಮಿಷ ಕೇಳಿಸ್ಕೊಳ್ಳಿ.
ಮತ್ತೆ ಇಲ್ಲಿ ಪಾಪ ಪಾಠ ಪ್ರವಚನ ತೊಂದರೆ ಆಗ್ತದೆ, ಮಾಡ್ಬೇಕಾಗಿತ್ತಲ್ಲ.
ಅದೀಗ ಸ್ಟೇ ಹೋಗಿದ್ದಾರೆ ಸರ್ ಅವರು, ಸ್ಟೇ ಆ ಟೀಚರ್ಸು.
ಯಾರು ಸ್ಟೇ ಹೋಗಿದ್ದಾರೆ? ಅವ್ರು ಏನಾದ್ರೂ ಹೋಗ್ರಿ, ಅವ್ರಿಗೂ ನೋಡ್ರಿ, ಸಂವಿಧಾನದಲ್ಲಿ ಅವರಿಗೂ ಅವಕಾಶ ಇದೆ.
ಅಲ್ಲ, ಒಂದು ನಿಮಿಷ. ಹ್ಞೂ ಸರ್.
ಬೇಲೂರು ಸರ್ಕಾರಿ ಪ್ರೌಢಶಾಲೆಗೆ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ಅಧ್ಯಕ್ಷರ ಭೇಟಿ, ವಿಜ್ಞಾನ ಶಿಕ್ಷಕಿ ವಿರುದ್ಧ ಕ್ರಮ ಕೈಗೊಳ್ಳಲು ಡಿಡಿಪಿಐಗೆ ಸೂಚನೆ. ಹುಲಸೂರು ತಾಲೂಕಿನ ಬೇಲೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ಶುಕ್ರವಾರ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಅಧ್ಯಕ್ಷ ಶಶಿಧರ್ ಕೋಸಂಬೆ ಭೇಟಿ ನೀಡಿ ತರಗತಿ ಕೋಣೆಗಳಿಗೆ ತೆರಳಿ ವಿದ್ಯಾರ್ಥಿಗಳಿಂದ ಮಾಹಿತಿ ಪಡೆದರು. 10ನೇ ತರಗತಿ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಬಂದಿರುವ ವ್ಯತ್ಯಾಸವನ್ನು ಪರಿಶೀಲಿಸಿದ ಅವರು, ಸ್ಥಳದಲ್ಲಿದ್ದ ಡಿಡಿಪಿಐ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಪ್ರಸಂಗ ನಡೆಯಿತು. ನಿಮ್ಮ ನಿರ್ಲಕ್ಷ್ಯದಿಂದ ಸಮಸ್ಯೆ ಉಲ್ಬಣಗೊಂಡು ಮಕ್ಕಳು ರಸ್ತೆಗಿಳಿದು ಪ್ರತಿಭಟನೆ ನಡೆಸುವಂತಾಗಿದೆ. ಶಿಕ್ಷಕಿ ವಿರುದ್ಧ ಇದುವರೆಗೂ ಏಕೆ ಕ್ರಮ ಕೈಗೊಳ್ಳಲಾಗಿಲ್ಲ ಎಂದು ಅಧ್ಯಕ್ಷರು ಖಾರವಾಗಿ ಪ್ರಶ್ನಿಸಿದರು. ಒಂದು ವಾರಕ್ಕಿಂತ ಹೆಚ್ಚು ಕಾಲ ವಿದ್ಯಾರ್ಥಿಗಳು ತರಗತಿಗಳಿಗೆ ಹೋಗದೆ ರಸ್ತೆಗಿಳಿದಿದ್ದಾರೆ. ಕೂಲಿ ಕೆಲಸ ಮಾಡುವ ಬಡ ಪಾಲಕರು ಪ್ರತಿಭಟನೆಯಲ್ಲಿ ಭಾಗವಹಿಸುವಂತಾಗಿರುವುದು ನೋವಿನ ಸಂಗತಿ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಮಕ್ಕಳ ಬೆಳವಣಿಗೆಗೆ ಅಡ್ಡಿಯಾಗಿರುವ ಹಾಗೂ ಮಕ್ಕಳೊಂದಿಗೆ ಚೆಲ್ಲಾಟ ಆಡಿರುವ ವಿಜ್ಞಾನ ಶಿಕ್ಷಕಿ ವಿರುದ್ಧ ಪ್ರಕರಣ ದಾಖಲಿಸಿ ತಕ್ಷಣ ಅಮಾನತು ಮಾಡಬೇಕು. ಈ ವಿಷಯದಲ್ಲಿ ನಿರ್ಲಕ್ಷ್ಯ ಮುಂದುವರಿದರೆ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧವೂ ಕ್ರಮ ಕೈಗೊಳ್ಳಲಾಗುವುದು ಎಂದು ಡಿಡಿಪಿಐ ಅವರಿಗೆ ಕಟ್ಟುನಿಟ್ಟಿನ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಬೀದರ್ ಡಿಡಿಪಿಐ ಸುರೇಶ್ ಎಸ್.ಜಿ., ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿದ್ದವೀರಯ್ಯ ರುದ್ನೂರ್, ಬಿಸಿಯೂಟ ಅಧಿಕಾರಿ ಸಂಜುಕುಮಾರ್ ಕಾಂಗೆ, ಮಕ್ಕಳ ರಕ್ಷಣಾ ಘಟಕದ ವಿನೋದ್ ಕುಮಾರ್ ಕೂರೆ, ಪ್ರಭಾಕರ್ ಕಳ್ಮಸೆ, ಜ್ಯೋತಿ ಲಕ್ಷ್ಮೀ ಹಿರೇಮಠ್ ಸೇರಿದಂತೆ ಶಿಕ್ಷಣ ಇಲಾಖೆಯ ಸಿಬ್ಬಂದಿ ಹಾಗೂ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಯಾಕೆ ಇದ್ರ ಮೇಲೆ DP ಬರ್ದಿಲ್ಲ? ಈ ವಿಷಯ ಇಟ್ಕೊಂಡು ಇವ್ರಿಗೆ ಬರ್ದಿಲ್ಲ. ಇದು ವಿಷಯ ಇದನ್ನು ಬರ್ದಿದ್ರಿ.
ಟೋಟಲಿ ಅದ್ರಾಗ ಎಲ್ಲಾನು ಸೇರಿ ಸರ್.
ಈ ವಿಷಯ ಇದು ಸಪರೇಟ್ ಗಮನಕ್ಕೆ ಬಂದಿತ್ತ? ಓಕೆ, ಈಗ ಏನೇನ್ ಕ್ರಮ ಆಯ್ತು
ಸರ್, ಜೂನ್ 11 ನೋಟಿಸ್ ಕೊಟ್ಟರು ಸರ್.
ಈಗ ಏನ್ ಮಾಡಿದ್ರಿ? ಕ್ರಮ ಏನೇನ್ ಮಾಡಿದ್ರಿ?
ಇಲ್ಲ, ಕ್ರಮ ತಗೊಳಕ್ ರೆಡಿ ಆಗಿದೆ ಸರ್. ಇಲ್ಲಿ ಬರೋದಂತೂ ಮಾಡಿಲ್ಲ, ಬರೋದಿಲ್ಲ.
ನೀವು ಏನು ರೆಕಮೆಂಡ್ ಮಾಡಿದ್ರಿ? ಶಿಫಾರಸು ಏನ್ ಕೊಟ್ಟಿದ್ರಿ ಈ ವಿಷಯಕ್ಕೆ ಸಂಬಂಧಪಟ್ಟಾಗ?
ಇಲ್ಲ, ಊರವರು ಗ್ರಾಮಸ್ಥರು ಇವೆಲ್ಲ ಕೊಟ್ಟು
ಹಾಂ,
ಆ ಊರವ್ರದ್ದು ಸಮಸ್ಯೆ
ಯಾವತ್ತು ಕೊಟ್ಟಿದ್ರಿ? ಯಾವ ತಾರೀಕು?
27.
27. 27ಕ್ಕೆ ನಿಮ್ಗೆ ಬಂದ, 27ಕ್ಕೆ ಬಂದಮೇಲೆ
ಈಗ ಆಗಿದೆ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ ಸರ್.
ಹಾಂ
ಆಮೇಲೆ ನಾವು ಇವ್ರಿಗೆ ಶಿಸ್ತು ಕ್ರಮ ಅಂತ ಏನಿಲ್ಲ, ಈಗ
ನೋಟಿಸ್ನು ಕೊಟ್ಟಾರೆ ಸರ್.
ಹಾಂ ಹಾಂ
ಕ್ರಮ ಸಹಿತ ಕೊಟ್ಟಿದ್ದಾರೆ. ಇದು HM ಮತ್ತು ಈಗ ಇವರು ಇಬ್ಬರು ಬಂದು ಸರ್ವ್ ಆಗಿಲ್ಲ.
ಹ್ಞೂ
ಅವರು ವರದಿ ಕೊಟ್ಟಿದ್ದಾರೆ ಲಿಖಿತವಾಗಿ.
ಹ್ಞೂ ಹ್ಞೂ ವರದಿ ಯಾರು ಕೊಟ್ಟಿದ್ದಾರೆ?
HM ಇಂದ ವರದಿ ಬಂದಿಲ್ಲ. ನೋಟಿಸ್ ಅವರು ನೋಟಿಸ್ ಕಾರಣ ಕೇಳೋ ನೋಟಿಸ್ ಇಶ್ಯೂ ಆಗಿದೆ.
ಹ್ಞೂ ಯಾರು?
ಅದಕ್ಕೆ ಅವ್ರು ವರದಿ ಕೊಟ್ಟಿದ್ದಾರೆ.
ಟೀಚರ್.
ಟೀಚರ್ ಕೊಟ್ಟಿದ್ದಾರೆ, ಇವ್ರು ಕೊಟ್ಟಿಲ್ಲ HM.
ಇಲ್ಲ, ಇರಲಿ, ಟೀಚರ್ ಕೊಟ್ಟಂಥ ವರದಿ ಸಮಂಜಸ ಇದೆನಾ?
ಇಲ್ಲ ಇಲ್ಲ, ನಾವು ಅದನ್ನು ತಗೊಂಡು ಪುಟಪ್ ಮಾಡೋಕ್ಕೆ ಹೇಳಿದ್ವಿ.
ಹಾಂ ಹಾಂ, ಇಲ್ಲ, ಪುಟ್ಟಪ್ಪ ಅಲ್ಲ, ಅವ್ರು ಯಾವತ್ತು ವರದಿ ಕೊಟ್ಟಿದ್ರು ನಿಮಗೆ?
ಸರ್, ಒಂದು 2 ಡೇಸ್
ರಜೆ ಮೇಲೆ ಕಳಿಸ್ಲಿಕ್ಕೆ ಯಾವ ಆ್ಯಕ್ಟಲ್ಲಿ, ಯಾವ ರೂಲಲ್ಲಿ ಇದೆ ತೋರಿಸಿ ನಂಗೆ, ಓಪನ್ ಮಾಡಿ ಇಲ್ಲ, ತೋರಿಸಿ ತೋರಿಸಿ ತೋರಿಸಿ.
ಇದೆ. ರೀಡಿಂಗ್ ಇದೆ ಸರ್, ಇದೆ. ಕಡ್ಡಾಯ ರಜೆ ಮೇಲೆ ಕಳಿಸ್ಬೋದು. ಅಲ್ಲ, ಕಳಿಸ್ಬೋದು, ಬಟ್ ಕಳಿಸಿಲ್ಲ ಅವರಿಗೆ ಕಡ್ಡಾಯ ರಜೆ.
ಇಲ್ಲ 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 ಇಲ್ಲ, ಹಂಗಿಲ್ಲ. ನನಗೆ ಅದು ದಯವಿಟ್ಟು ತೋರಿಸಿ, ಸ್ಪಷ್ಟಪಡಿಸಿ. ಯಾಕಂದ್ರೆ ನನಗೆಲ್ಲ ಪ್ರಶ್ನೆ ಕೇಳ್ತಾರೆ ಗ್ರಾಮಸ್ಥರು, ಮತ್ತು ಅದು ಸರಿಯಲ್ಲ. ನೀವು ಕಡ್ಡಾಯ ರಜೆ ಮೇಲೆ ಕಳಿಸ್ಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ನಾನು ಓದ್ಕೊಂಡು ಬಂದೀನಿ, ರಾತ್ರಿ ಎಲ್ಲ ಅದೇ ಓದಿದೆ ಎಲ್ಲ ಆ್ಯಕ್ಟಲ್ಲಿ.
ಈಗ ಆಯ್ತು, ಆಯುಕ್ತರಿಗೆ ಬರೆದ್ಬಿಟ್ಟು ಸರ್ ಅವ್ರಿಗೆ ಹಿಂಗಿದೆ ಅಂತ.
ಶಿಕ್ಷಣ ಇಲ್ಲ ಇಲ್ಲ ಇಲ್ಲ, ಶಿಕ್ಷಣ ಕಾಯ್ದೆ ಓದಿದೆ, RTE ಓದಿದೆ, 1980 ಹಿಡ್ಕೊಂಡು ಇಲ್ಲಿವರೆಗೆ ಓದ್ಕೊಂಡು ಬಂದೆ. ಎಲ್ಲೂ ಸಹಿತ ಒಬ್ಬ ಶಿಕ್ಷಕರಿಗೆ ಕಡ್ಡಾಯ ರಜೆ ಕಳಿಸ್ಬೇಕಂತಿಲ್ಲ. ಎಲ್ಲಾದ್ರೂ ಇದ್ರೆ ತೋರಿಸಿ ನೋಡೋಣ, ಅದಕ್ಕೆ ಕೇಳ್ತೀನಿ ನಾನು.
ಶಿಕ್ಷಕಿ ವಿರುದ್ಧ ಏನು ಕ್ರಮ ಕೈಗೊಳ್ಳೋದು ಸರ್?
ಆಯ್ತು, ಮಾಡಿ ಸ್ವಲ್ಪ ಎಲ್ಲರೂ ದಯವಿಟ್ಟು ದಯವಿಟ್ಟು ಎಲ್ಲ
ಯಾರು ದಯವಿಟ್ಟು
ಬೇಕಲ್ರಿ ಲೆಕ್ಕ ಎಲ್ಲ.
ಇವರೇ. ಈಗ ನೀವು ಇವರೇ
ಸರ್.
ಪಾಟೀಲ್ ಜಿ, ನೀವು ಜರ ಸಮಾಧಾನ ಇರ್ತೀರಿ. ನೀವೇನು ದಯವಿಟ್ಟು ದಯವಿಟ್ಟು ಎಲ್ಲರೂ ಸಮಾಧಾನ.
ಸರಿ ಸರ್, ಸರಿ ಸರಿ ಸರಿ, ಕೇಳ್ತೀವಿ ಸರ್.
ಒಂದು ನಿಮಿಷ ಆಮೇಲೆ ಮಾಡ್ತೀವಿ.
ಯಾವ ಆಧಾರದ ಮೇಲೆ ಕಳಿಸ್ಬೇಕು? ನೀವು ಇಂಥ ಇಶ್ಯೂಗಳು ಬಂದಾಗ ತಕ್ಷಣವಾಗಿ ಆಕ್ಷನ್ ಮಾಡಿ, ಆಮೇಲೆ ವಿಚಾರಣೆ ಕಾಯ್ದೆ ಸಸ್ಪೆಂಡ್ ಮಾಡ್ಬೋದಲ್ರಿ. ಬಿ ಅವ್ರು ನೀವು ಸೀನಿಯರ್ ಇದ್ರಲ್ಲ, ನೀವು ಮಾಡ್ಬೋದಲ್ಲ ಹಂಗೆ. ಹಾಂ
ನಾವು ವಿಚಾರಣೆ ಕಾಯ್ದೆ ಮಾಡ್ಬೋದು
ನೀವು ಇಲ್ಲಿಗೆ ಬಂದ್ಬಿಟ್ಟು ಅಟ್ಲೀಸ್ಟ್ ಇವ್ರನ್ನೆಲ್ಲ ಒಂದು ಮಾತಾಡೋದು, ನೀವು ಇಲ್ಲಿ ಭೇಟಿನೇ ಕೊಟ್ಟಿಲ್ವಂತಲ್ಲಪ್ಪ ಅವ್ರಿಗೆ.
ಸರ್. ಆದ್ರೆ ನಾ ಈ ಮೊದಲ ಒಂದು ಬಂದೋಗಿ ಅವತ್ತು ನಾನು ನೆನಪೇ ನಾ ಕೊಪ್ಪಳಕ್ಕೆ ಹೋದಾಗ ಇದು ಸ್ಟ್ರೈಕ್ ಐತಿ.
ಹಾಂ, ಈಗ ಈಗ ವಿಷಯಾಂತರ ಮಾಡಬೇಡಿ. ನಾನು ಫಸ್ಟ್ ಪಾಯಿಂಟ್ ಅದು ತೋರಿಸಿ. ನಿಂದ್ರಪ್ಪ, ನಿಂದ್ರಿ, ಸುಮ್ಮನೆ. ಕಾನೂನಲ್ಲಿ, ಶಿಕ್ಷಣ ಕಾಯ್ದೆಯಲ್ಲಿ, ಯಾವುದೇ ನಿಯಮಗಳಲ್ಲಿ ಅವಕಾಶ ಇಲ್ಲ. ಅವಕಾಶ ಇದ್ದಿದ್ರೆ ನನಗೊಂದು ಒಂದು ಕೆಲಸ ಮಾಡಿ, ಅವಕಾಶ ಇದ್ದಿದ್ರೆ ಸಂಜೆ ಒಳಗೆ ನನಗೆ ಅದು ಸ್ಪೆಸಿಫಿಕ್ ಕೋಟ್ ಮಾಡಿ ನನಗೆ ವರದಿ ಕಳಿಸಿ.
ಟೀಚರ್ ನೌಕರರಲ್ಲ, ಸರ್ಕಾರಿ ಎಸ್
ಹಾಂ, ಅವಕಾಶ ಇದ್ದರೆ. ಅವಕಾಶ ಇಲ್ಲ ಅಂದರೆ ಅದು ಮಾಡಿದ ಸರಿಯಲ್ಲ. ಅದು ಇವತ್ತು ಸಂಜೆ 3 ಗಂಟೆ ಒಳಗಡೆ ಅವರಿಗೆ ಆ್ಯಕ್ಷನ್ ಮಾಡಿ, ಶಿಸ್ತು ಕ್ರಮ ಕೈಗೊಳ್ರಿ. ಬರೀ ಕಡ್ಡಾಯ ರಜೆ ಬೇಡ, ಮತ್ತೊಂದು ಕಡೆ ಬೇಡ, ಅದೇನು ಬೇಡ, ಶಿಸ್ತು ಕ್ರಮ.
ಶಿಸ್ತು ಕ್ರಮಕ್ಕೆ ರೆಫರ್ ಮಾಡು
ಹಾಂ, ನಿಮಗೆ ಅವಕಾಶ ಇಲ್ವಾ?
ಸರ್. ಇದೆ ಇದೆ,
ನೀವು ಮಾಡಿ, ಯಾಕೆ ರೆಫರ್ ಯಾಕೆ ಮಾಡ್ತೀರಿ? ಯಾಕ್ರಿ ನೀವು ಮಾಡಬೇಕು.
ಮಾಡ್ತೀವಿ ಸರ್.
ಅವಕಾಶ ಇಲ್ಲ ಅಂದ್ರೆ ಬರೀ ಬರ್ದು ಕೊಡ್ರಿ, ನಾ ಮಾತಾಡ್ತೀನಿ ಕಮಿಷನರ್ ಪಾಂಡೆಯವ್ರಿಗೆ ಈಗ ಹಚ್ತೀನಿ ಫೋನ್ ಮಾಡ ಕೇಳ, DDP ಅವ್ರಿಗೆ ಅವಕಾಶ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ನಮ್ಗೆ ಅವಕಾಶ ಇದೆ, ನಮ್ಗೆ ಅವಕಾಶ ಇದೆ ಇದೆ ಇದೆ,
ಇದ್ರೆ ಯಾಕೆ ಮಾಡ್ಬೇಕು? ಮಾಡ್ಬೇಕಲ್ಲ ನೀವು. ಇಲ್ರಿ, ಮಕ್ಕಳು ರಸ್ತೆ ಬರ್ತಾ ಇದ್ದಾರೆ ದಿನ.
ಮಾಡ್ತೀವಿ ಸರ್. ಸರ್
ನನಗೆ ಇವರು ಹುಣಸೂರು ದಿನ 100 ಜನ ಫೋನ್ ಮಾಡ್ತಾರೆ, ಯಾರಿಗೆ ಆನ್ಸರ್ ಮಾಡಲಿ ನಾನು?
ಖಂಡಿತ ಸರ್. ಈಗ ಒಂದು ಕೆಲಸ ಸರ್, ಈಗ ಏನಾಗಿದೆ, ಮೊನ್ನೆ ಅವರದ್ದೊಂದು ಆಯಿತು, ಒಂದು ನಿಮಿಷ ಮಾಡಿದ್ವಿ
ಅವರದ್ದಾಗಿ ತಕ್ಷಣವಾಗಿ ನೀವು ನೋಡ್ರಿ, ಒಂದು ಅವರಾದ್ ಮಾಡಿದ್ರೆ ಬಿಸಿ ಊಟದ ವಿಷಯದಲ್ಲಿ ಕೇಳಿ, ಬಿಸಿ ಊಟದ ವಿಷಯಕ್ಕೆ ಸಂಬಂಧಪಟ್ಟಂಗೆ ತಕ್ಷಣವಾಗಿ ಆಕ್ಷನ್ ಮಾಡಿದ್ರಿ.
ಸರ್, ಒಂದು
ಮತ್ತೆ ಇಲ್ಲಿ ಪಾಠ ಪ್ರವಚನ ತೊಂದರೆ ಆಗ್ತದೆ, ಮಾಡ್ಬೇಕಾಗಿತ್ತಲ್ಲ.
ಅದಕ್ಕೆ ಸ್ಟೇ ಹೋಗಿದ್ದಾರೆ ಸರ್ ಅವರು.
ಯಾರು ಸ್ಟೇ ಹೋಗಿದ್ದಾರೆ?
ಸ್ಟೇ ಆ ಟೀಚರ್ಸು.
ಅವ್ರು ಏನಾದ್ರೂ ಹೋಗ್ರಿ, ಅವ್ರಿಗೂ ನೋಡ್ರಿ, ಸಂವಿಧಾನದಲ್ಲಿ ಅವರಿಗೂ ಅವಕಾಶ ಇದೆ.
ಅಲ್ಲ, ಒಂದು ನಿಮಿಷ.
ನಿಮ್ ಕೆಲಸ ನೀವು ಮಾಡ್ರಿ, ಅವ್ರ ಕೆಲಸ ಅವ್ರು ಮಾಡ್ಲಿ.
ಹ್ಞೂ ಸರ್, ಅದೇ ಅವಾಗ ಏನಾಗುತ್ತೆ ಅಂದರೆ ಸ್ಟೇ ಸಕ್ಬಿಟ್ರೆ ಏನಾಗುತ್ತೆ ನಮ್ದು ಇದು ಮತ್ತೆ ಅವ್ರು ಬಂದು ಕೂತ್ಕೋತಾರೆ ಇಲ್ಲಿ.
ಅವ್ರ ಸ್ಟೇ ಅವ್ರ ಹತ್ರ ಸ್ಟೇ ಹೋಗಲ್ವಾ?
ಅಲ್ಲಲ್ಲ, ವಿಷಯ ಹೇಳಿದ್ದು ಅವರೇ ಸರ್ ಈಗ ಹೋಗಿರೋದು.
ಅವ್ರ ಹತ್ರ ಸ್ಟೇ ಹೋಗಲ್ವಾ? ಅವ್ರ ಹತ್ರ ಹೋಗ್ತಾರಂದ್ಮೇಲೆ ನೋಡ್ರಿ, ಇವ್ ನೋಡ್ರಿ, ಸಂದರ್ಭ ಹ್ಯಾಂಡಲ್ ಮಾಡ್ಬೇಕಲ್ಲ.
ಇವರು ಹೋಗ್ತಾರೆ ಅಂತಾನೆ ನಾವು ಹೋಲ್ಡ್ ಮಾಡಿದ್ದು. ಅಲ್ಲ, ನನಗೆ ಇವತ್ತೇ ಮಾಡ್ತೀನಿ ಸರ್ ಸಸ್ಪೆನ್ಷನ್. ನಾಳೆ ಸ್ಟೇ ತಂದು ಮತ್ತೆ ಕೂತ್ಕೊಂಡ್ಬಿಟ್ರೆ ಮತ್ತೆ ರಿವೋಕ್ ಆಗಲ್ಲ ಅಷ್ಟೇ.
ಅದ್ ನೋಡ್ರಿ, ನಿಮ್ಮ ಕೆಲಸ ನೀವು ಮಾಡಿ,
ಅಮ್ಮನ ಸರಿ ಸರ್,
ಮುಂದಿನ ಆಲೋಚನೆ ನೀವೇ
ನ್ಯಾಯಾಂಗದ ಕೆಲಸ ಅದು ಮಾಡುತ್ತೆ.
ಆಯ್ತು ಆಯ್ತು.
ಮಾಡ್ತೀರಿ. ಅವ್ರ ಬಗ್ಗೆ ಮುಂದಿನ ಆಲೋಚನೆ ಮಾಡ್ತೀರಿ.
ನೀವು ಇವರೇ ಮಿಸ್ಟರ್ ನೀವು ಪಾಟೀಲ್, ನೀವು
ಮಕ್ಕಳ ಬಗ್ಗೆ ಮುಂದಿನ ಆಲೋಚನೆ ಮಾಡಲ್ಲ ನೀವು.
ಓಕೆ ಸರ್.
ಯಾವ ಅದ್ರ ಮೇಲೆ ಕಡ್ಡಾಯ ರಜೆ ಕಳಿಸಿ ಅಂದ್ರೆ ಆಯೋಗ ವರದಿ ಕಳಿಸಿ. ಒಟ್ಟಾರೆಯಾಗಿ ಇಲ್ಲಿ ಮಕ್ಕಳ ಆರೋಗ್ಯದ ಆ ಮಕ್ಕಳ ಶಿಕ್ಷಣ ಹಿತದೃಷ್ಟಿಯಿಂದ ಯಾವುದೇ ಕಾರಣಕ್ಕೂ ಇಲ್ಲಿ ಬರ್ಲಿಕ್ಕೆ ಅವಕಾಶ ಕೊಡಬೇಡ್ರಿ. ಜನರಿಗೆ ಕೆರಳಿಸ್ತಕ್ಕಂಥ, ಮಕ್ಕಳಿಗೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸ, ಜನರಿಗೆ ಕೆರಳಿಸ್ತಕ್ಕಂಥ ಕೆಲಸ ದಯವಿಟ್ಟು ಯಾವುದೇ ಕಾರಣಕ್ಕೂ ಮಾಡಬೇಡಿ.
ಇಲ್ಲ, ಇನ್ನು ಬರಲ್ಲ ಸರ್, ನಾನು ಅದು
ನೀವು ಹೊಸಬರಾಗಿ ಬಂದಿರಬೇಕು, ನಿಮ್ಗೆ ಅದ್ರ ಬಗ್ಗೆ ನಾನು ಹೇಳಿದ್ದೀನಿ, ನಿಮಗೆ ಈಗಲೂ ಅದ್ರ ವಿಷಯ ತಿಳಿಸಿದ್ದೇನೆ. ಮತ್ತೆ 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 ಅವರು ತಾಳ್ಮೆ ಪರೀಕ್ಷೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಅವ್ರು TC ತಗೊಂಡು ಹೋಗ್ತಾ ಇದ್ದೀನಿ ಅಂತಾರೆ. ಏನ್ ಮಾಡೋದು, TC ಕೊಟ್ಟು ಕಳ್ಸೋಣ ಇಂಥ ಪರೀಕ್ಷೆ ಸಂದರ್ಭದಲ್ಲಿ ಮಕ್ಕಳಿಗೆ? ಮತ್ತೆ ನೀವು ಎಲ್ಲರದ್ದು ಇದ್ರಲ್ಲಿ ಫೇಲ್ಯೂರ್ ಇದೆ.
ಮಾಡ್ತೀನಿ.
DDP ಇರ್ಬೋದು, BA ಇರ್ಬೋದು, CRC ಇರ್ಬೋದು, ನಿಮ್ ECO ಇರ್ಬೋದು, ಎಲ್ಲರದ್ದು ಎಲ್ಲರ ಮೇಲೆ ಕಮಿಷನರ್ ಬರೀಬೇಕಾಗುತ್ತೆ. ನಾ ಎಂಟೆಂಟು ಜನ ಮಕ್ಕಳು ರೋಡಿಗೆ ಬಂದ್ರೆ ನೀವೇನ್ ಮಾಡ್ತಾ ಇದ್ರಪ್ಪ ಎಲ್ಲರೂ ಮತ್ತೆ?
ಅದೇ ಬೇಜಾರಾಗಿರೋದು, ತಾಲೂಕು ಅಟ್ಲೀಸ್ಟ್ ಪಬ್ಲಿಕ್ ತಗೊಳ್ಳೋ ಮಕ್ಕಳು ಕೂರಿಸ್ಬಿಟ್ಟಿದಾರಲ್ಲ ಅಂತ.
ಹಾ, ಮತ್ತೆ ಆ ಪಾಲಕರು ಬಡವರು ಇರ್ತಾರೆ ಇಲ್ಲಿ. ಬರ ಮೊದಲು ಸರ್ಕಾರಿ ಶಾಲೆ ಬರೋ ಬಡವ್ರ ಮಕ್ಕಳು, ಬಡವರು ಕೂಲಿ ಹೋಗ್ಬೇಕಾ, ನಾವು ಮಕ್ಕಳ ಜೊತೆ ಬರ್ಬೇಕು ಶಾಲೆಗೆ?
ಅದೇ ಹೇಳಿದೆ ಸರ್, ನಾನು ಇದು ಮಾಡಿದ್ದೀವಿ.
ಇನ್ ಟೈಮ್ದಲ್ಲಿ ನೋಡಿ ಹುಡುಗರ ಜೊತೆ ಚೆಲ್ಲಾಟ ಆಡೋದು ಏನಾದ್ರು ನೋಡ್ರಿ, ಇದು ಇದು ಇದ್ರ ಮೇಲೆ FIR ಮಾಡ್ಬೇಕು ನೀವು. ಆ ಮಕ್ಕಳ ಭವಿಷ್ಯ ಜೊತೆ ಚೆಲ್ಲಾಟ ಆಡ್ತಾರೇನ್ರಿ ಅವರು? FIR ಮಾಡ್ರಿ, FIR ಮಾಡ್ರಿ. ಏ ನಿಮ್ಮ ಒಬ್ಬ ಆಫೀಸರ್ಗೆ FIR ಮಾಡ್ಬೇಕು.
ಇವ್ರು ಮಾಡಬೇಕು.
ಕೋರ್ಟ್ ಹಾಕ್ರಿ, JJ act court ಹಾಕಿ ಮಕ್ಕಳದ್ದು ಮಾನಸಿಕ ಬೆಳವಣಿಗೆ ಕುಂಠಿತಗೊಳ್ಳಿಕ್ಕೆ ಕಾರಣ ಆದ್ರ ಮೇಲೆ FIR ಮಾಡಿ.
ಸರಿ ಸರ್.
ಯಾವುದೇ ಕಾರಣಕ್ಕೂ ಈ ಬೇಲೂರಲ್ಲಿ ಇಂಥ ಸಮಸ್ಯೆ ಬರ್ಬಾರ್ದು, DDP ಅವರೇ ಹ್ಯಾಂಡಲ್ ಮಾಡಿ. ಸ್ವಲ್ಪ ತನಿಖೆ ಮಾಡ್ಬೇಕಂತ DDP ಅವರಿಗೆ ಸೂಚನೆ ಕೊಟ್ಟಿದ್ದೇನೆ. ಒಟ್ಟಾರೆಯಾಗಿ ಮಕ್ಕಳ ಹಕ್ಕುಗಳನ್ನು ಯಾವುದೇ ರೀತಿಯ ಯಾರು ಸಹಿತ ಉಲ್ಲಂಘನೆ ಮಾಡಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ. ಅವರ ಪಾಠ ಪ್ರವಚನಕ್ಕಿರ್ಬೋದು, ಅವರ ಆಟಕ್ಕಿರ್ಬೋದು, ಅವರ ದೈನಂದಿನ ಶಾಲೆಯಲ್ಲಿ ಚಟುವಟಿಕೆಗಳಿಗೆ ಯಾರೂ ಸಹಿತ ಅವರಿಗೆ ಒಂಥರ ತೊಂದರೆ ಕೊಡ್ತಕ್ಕಂಥದ್ದು, ಅವರಿಗೆ ಒಂದು ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದು ಯಾರಿಗೂ ಅವಕಾಶ ಇಲ್ಲ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಈ ವಿಷಯ ಕುರಿತಂತೆ ನಮ್ಮ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದಲ್ಲಿ ಸ್ವಯಂ ಪ್ರೇರಿತ ಪ್ರಕರಣ ದಾಖಲು ಮಾಡಿಕೊಂಡಿದ್ದೇನೆ. ಸಂಜೆವರೆಗೆ ಆ ಉಳಿದಂಥ ಕ್ರಮ, ತೀಕ್ಷ್ಣವಾದಂಥ ಕ್ರಮ ತಗೊಂಡು ಆಯೋಗ ವರದಿ ಸಲ್ಲಿಸಬೇಕಂತ ಹೇಳಿದ್ದೀನಿ.